ಯಾವ ಡಾಕ್ಟರ್ ಇಲ್ಲ ನಮ್ಗೆ. ಯಾರು ಇದು ಬಂದೇವಲ್ಲ, ನಾ ಮಾತಾಡ್ತೀನಿ. ತೊಗೊಂಬರ್ರಿ ಮೈಕ್, ತೊಗೊಂಬರ್ರಿ, ನಾ ಮಾತಾಡ್ತೀನಿ.
ಕಿರಣರ, ಇವ್ರಿಗೆ ಹೊರಗೆ ಬರ್ದು ಕೊಟ್ರ ನೋಡ್ರಿ.
ಯಾರಿಗೆ?
ಇವ್ರು ಇವ್ರು ತಂದ ನೋಡ್ರಿ, ಹೊರಗೆ ಬರ್ದಿದ್ರ ಅಂತ ಮಕ್ಕಳು ಚೇಷ್ಟೆ ಕೊಡ್ತಾರ ಹೇಳ್ರಿ.
ಏ ಇಲ್ಲ,
ಸ್ವಲ್ಪ ಸರ್ ಇಲ್ಲ.
ಹಾ, ಸರಿತಾ ಹಚ್ಕೊಡ್ತೀನಿ.
ಎಲ್ಲ ಇಂಜೆಕ್ಷನಿಗೆ ಫಳ ಹಚ್ಚಿರಾ ನೀವು? ಎಷ್ಟು ಮಂದಿ ಅದ್ರಿ ಸಿಸ್ಟರ?
ತಾಲೂಕ ರೀ.
ಹ್ಞೂ.
ನಾವು ತೋರಿಸಿದ್ವಿ ರೀ, ಇನ್ನು ಭಾಳ ರೀ. ನಾವು ನಿಂತ್ಕೊಂಡು ನಮ್ಮ ನಡೆದ ಸಂಕಟ ತಾಳಾರಿ.
ಹ್ಞೂ.
ಡಾಕ್ಟರ್ ಇವ್ರ ಒಬ್ರು ಆಗ್ಬಿಟ್ಟಾರ ಇವತ್ತು.
ಹ್ಞೂ.
ಏನು ಇದಾದಂಗೆ ಆಗ್ಬಿಟ್ಟೈತಿ ಒಂದು ನಮ್ನಿ.
ಎಷ್ಟು ಗಂಟೆಗೆ ಬಂದಿರಿ?
ನಾವು ಒಂದು ಗಂಟೆಗೆ ಬಂದೀವಿ ರೀ.
ಹ್ಞೂ.
ಊಟಕ್ಕೆ ಹೋದ್ರು ಮೂರು ಗಂಟೆಗೆ ಬಂದಾರೆ.
ಊಟಕ್ಕೆ ಹೋದ್ರೆ ಮೂರು ಗಂಟೆ.
ಮೂರು ಗಂಟೆಗೆ ಬಂದಾರೆ.
ಒಂದು ಗಂಟೆ ಮಟ್ಟ ಅಷ್ಟೇ ಇದ್ದರೆ ಯಾರಿಲ್ಲ.
ಏನೇನು ಯಾರ್ಯಾರಿಲ್ಲ
ಯಾರು ಅವ್ರ ಹತ್ರ ಡಾಕ್ಟರ್ ಯಾರಿಲ್ಲ.
ಯಾರ್ಯಾರು ಇಲ್ರಿ.
ಒಂದು ಗಂಟೆಗೆ ಹೋದ್ರೆ ಎರಡು ಅವರ್ ಆತ, ಯಾರು ಒಬ್ಬ ಡಾಕ್ಟರ್ ಇಲ್ಲ ಸರ.
ಮೂರು ಗಂಟೆ ತನಕ
ಹ್ಞೂ.
ಎರಡು ಅವರ್ ಆತ, ಯಾವ ಒಬ್ಬ ಡಾಕ್ಟರ್ ಇಲ್ಲ ಇಲ್ಲಿ.
ಯಾಕ ಒಬ್ಬೊಬ್ಬೊಬ್ರು ಪೇಷಂಟ್ ಬರ್ತಾವ, ಒಬ್ಬೊಬ್ರು ತ್ರಾಸ ಇರ್ತೈತ್ರಿ ಸರ.
ಊಟಕ್ಕೆ ಹೋಗ್ರಿ, ಎಷ್ಟು ಹೋಗ್ರಿ ಸರ್ ಡಾಕ್ಟರ್ಗಳು ಒಂದು.
ಏನ್ ಮಾಡ್ಬೇಕು ಅವ್ರು?